ಅಲ್ವೇ ಅಲ್ಲ ಗಂಧದ ಮರಕ್ಕೆ ಸರ್ಪಗಳು ಸಾವಿರ ಸ- ವರ್ಷ ಸುತ್ತಿದ್ರು ಸಹ ಗಂಧದ ಮರಕ್ಕೆ ವಿಷದ ಪರಿಮಳ ಬ- ಬ- ವಿಷ ಬರುವುದಿಲ್ಲ ನಾ ನಮ್ಮ ತರ ನಮಗಿರಬೇಕಾಗ್ತದೆ ಮತ್ತೊಬ್ಬರಿಂದ ನಾವು ಹಾಳಾಗಿದ್ದೇವೆ ಅನ್ನೋದು ಕೇವಲ ಕುಂಟು ನೆಪ ಬಿಟ್ಟು ಬೇರೆ ಏನೂ ಅಲ್ಲ
ಸರಿಯಲ್ಲ. ಹ. ಈ- ಯಾವ ಕಾರಣಕ್ಕೂ ವಿಷ ತಟ್ಟುವುದಿಲ್ಲ ಅದು ಶ್ರೀಗಂಧ ಸರಿ ಮಿತ್ರ. ಅಲ್ಲ ನೀ ಇಷ್ಟೆಲ್ಲ ಪ್ರೇಮದ ಬಗ್ಗೆ ಪೀಠಿಕೆ ಹಾಕುದು ಯಾಕಂತ ಗೊತ್ತಾಗ್ಲಿ
ಕಣ್ಣಿನಲ್ಲಿಯೇ ಧನ್ಯವಾದಗಳನ್ನು ಹೇಳಿದರು ಮನದ ರಂಗ ಏರಿ ಬಂದಳು ಹೌದು ನಮ್ಮ ಮನಸ್ಸು ಪ್ರಫುಲ್ಲವಾಗಬೇಕು ಅಂತಾದ್ರೆ ಅದನ್ನು ಅರಳಿಸುವುದಕ್ಕೆ ಸರ್ವಶಕ್ತರು ಯಾರು ಅಂತ ಕೇಳಿದ್ರೆ ಹೆಣ್ಣು ಮಾತ್ರ ಯೋಚನೆ ಮಾಡು ಈ ಭುವಿ ಕಂಗೊಳಿಸುವುದು ಯಾವಾಗ ವಸಂತ ಋತುವಿನಲ್ಲಿ ಅಲ್ವಾ ಎಲ್ಲ ಗಿಡ ಮರಗಳೆಲ್ಲ ಹಚ್ಚು ಹಸಿರಾದಾಗ ಅದು ಹೊಸ ವರ್ಷ ಅಂತ ನಾವು ಆಚರಿಸ್ತೇವೆ ಹೌದಾ ಹಾ
ಹ. ಯಪ್ಪ ಅಂದ್ರೆ ಹ. ಹ. ಹ, ಹ, ಹೌದೌದು. ಹ. ಹ. ಹೌದೌದು. ಹ. ಹ. ಹೌದು. ಕೆಲವರೆಲ್ಲ ಇದಾಗಿ ಯುಗಾದಿಗೆ ಆಚರಿಸ್ತರು ಮತ್ತೆ ಕೆಲವರೆಲ್ಲ ಮೊನ್ನೆ ಪ್ರಕರಣ ಹೇಳುವುದಲ್ಲ ಹ.
ಹೌದು. ಅದು ಪ್ರಜ್ಞಾವಂತರಾದಂತಹ ನಾವು ಯಾವುದನ್ನು ಆಚರಿಸಬೇಕು ಯಾವುದನ್ನು ತ್ಯಜಿಸಬೇಕು ಅಂತ ಯೋಚನೆ ಮಾಡಬೇಕು ಬೇಡವಾ ಆದ್ದರಿಂದ ಭುವಿಯು ಹಚ್ಚ ಹಸುರಾಗಿ ಕಂಗೊಳಿಸುವ ಹಾಗೆ ಮನದ ರಂಗ ಏರಿ ಬಂದವಳು ಪ್ರೇಮ ಆ ಆ ಪ್ರೇಮಳನ್ನೇ ನನ್ನ ಬದುಕಿನ ಬಾಳ ಸಂಗತಿಯನ್ನಾಗಿ ಮಾಡಿಕೊಂಡಿದ್ರೆ ಎಷ್ಟು ಒಳ್ಳೇದಾಗ್ತಿತ್ತು ಏನಂತ ಆಶಾ ಭಾವನೆ
ಹ. ಹೌದು ಗೆಳೆಯ ಹ. ಹ. ಅಂದ್ರೆ ನೀನೀಗ ಹ. ನೀ ಭಯಂಕರ ತಯಾರಾದ ಮರಿ ಈ ವರ್ಷ ನಿಜವಾಗಿಯೂ
ನೋಡ ಮಾತಾಡಿದ್ರೆ ಭಯಂಕರ ತಯಾರಾದ ಅಂತೇನೆ ಹಾ.
ಹಾಗಲ್ಲ ನಾವೊಂದು ಇಲ್ಲಿ ಒಬ್ಬ ಒಳ್ಳೆಯವರು ಯಾರು ಕೇಳಿದ್ರೆ ಯಾವ ಹೆಣ್ಣು ಮಕ್ಕಳು ಪ್ರಕರಣಕ್ಕೂ ಹೋಗದೆ ಒಂದು ಒಳ್ಳೆ ವಿದ್ಯಾರ್ಥಿ ಯಾರು ಕೇಳಿದ್ರೆ ನೀನು ಆದ್ರೆ ಇವತ್ತು ನೀನೂ ಪ್ರೇಮದಲ್ಲಿ ಬಿದ್ದಿಯಲ್ಲ
ಹಾ. ಹೌದು. ಅಯ್ಯೋ ನಾ ಹೆಣ್ಣು ಮಕ್ಕಳ ಪ್ರಕರಣಕ್ಕೆ ಹೋದಂತಲ್ಲ ನೋಡು ಪ್ರೇಮ ಅವಿನಾಶಿಯಾದದ್ದು ಶಾಶ್ವತವಾದದ್ದು ಪ್ರೇಮ ಇಲ್ಲದಿದ್ರೆ ಪ್ರಪಂಚ ಉಂಟು ಹೇಳು ಆ, ಎಂತದ್ದು?
ಅಂದ್ರೆ? ಹ. ಹೌದು. ಹ. ಪ್ರೇಮ ಇದ್ರೆ ತೊಂದರೆ ಇಲ್ಲ ಅಲ್ಲ ಪ್ರೇ ಹ.
ಆ ಕಾಮವೂ ಬೇಕು ಕಾಮವೂ ಬೇಕು ಕಾಮ ಇಲ್ಲದಿದ್ರೆ ಪ್ರಪಂಚ ಪ್ರಗತಿಯತ್ತ ಸಾಗುವುದಕ್ಕೆ ಸಾಧ್ಯ ಇಲ್ಲ ಆದ್ರೆ ಅದಕ್ಕೊಂದು ಎಲ್ಲ ಎನ್ನುವುದು ಬೇಕಾಗುತ್ತದೆ
ಹ. ಹ. ಹೌದೌದು ಹಾಗಾದ್ರೆ ನೀ ಪ್ರೇಮಳನ್ನು ಪ್ರೇಮಿಸ್ತಿದ್ದಿ ಅಂತ ಆಯ್ತು ಓ- ಓ- ಹ.
ಹೌದು ಆ- ಆದ್ರೆ ನನಗೆ ನನಗೆ ಇಲ್ಲಿವರೆಗೆ ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ವೋ ಅದಕ್ಕೆ ಈಗ ಅವಳಲ್ಲಿ ಮಾತಾಡ್ಬೇಕು ನನ್ನ ಮನದ ವಿಷಯ ಹೇಳಬೇಕು ನನಗೆ ಧೈರ್ಯ ಬರುವುದಿಲ್ಲ ಮಗ ಆ, ಆ.
ಅ- ಅದಕ್ಕೆ ಈಗ ಹ. ಇದು ಒಳ್ಳೆ ಕಥೆ ಆಯ್ತು ಮಾರ್ರೆ ಪ್ರೀತಿ ಮಾಡಿದ್ ನೀನು ಮದುವೆ ಆಗ್ಬೇಕಾದವನು ನೀನು ನೀನು ಹೋಗಿ ವಿಷಯ ಹೇಳು ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಂತ ಹ.
ಹೌದಾ ಹ್ಮ್. ನಾನು ಹೇಳ್ಬಹುದು ದೊಡ್ಡದಲ್ಲ ಆದ್ರೆ ನೀನು ಅವನ ಹಾಗೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳ ಮನದ ಭಾವನೆ ಅರ್ಥ ಮಾಡಿಕೊಳ್ಳುವುದಕ್ಕಾಗ್ತದೆ ಆದ್ರಿಂದ ಒಂದು ಉಪಕಾರ ಮಾಡ ಒಂದು ಉಪಕಾರ ಮಾಡ್ಬೇಕು ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ ಅಂತ
ಹ, ಹ. ಆ, ಅದು ಕಷ್ಟ ಆ, ನಾ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ಆ ಆ, ಬಿ- ಬಿದ್ದರೆ ನಂಗೆ ಬೀಳ್ಲಿ ಅಲ್ಲ ಎಂತ ಹೊಸ್ತು ನಾ ಪ್ರಕರಣದಲ್ಲೇ ಇಲ್ಲ ಒಂದು ಕೆಲಸ ಮಾಡುವ ನಾನು ಹೋಗುದು ಬೇಡ ಈಗ ಹೊಸ ಹೊಸ ವಿದ್ಯಮಾನಗಳೆಲ್ಲ ಉಂಟಲ್ಲ ಈ ಈಗಿನ ಕಾಲದಲ್ಲಿ ಹೌದೌದಪ್ಪ ಈ ಹುಡುಗರು ಹುಡುಗಿಯರು ಪ್ರೀತಿ ಮಾಡುದು ಹೇಗೆ ನಾ ಕೆಲವು ಕಡೆ ಎಲ್ಲ ನೋಡಿದ್ದೇನೆ ರಾತ್ರಿ ಹನ್ನೊಂದಾಗ್ಲಿಕ್ಕಿಲ್ಲ ಒಂದು ಒಲ್ಲಿ ಮುಚ್ಚಾಕೊಳ್ಳುವುದು ಆ ಜಂಗಮವಾಣಿ ಹಿಡ್ಕೊಂಡು ಸಂದೇಶ ಕಳಿಸುವುದು ಅದು ಮತ್ತೆ ಗೊತ್ತಾಗ್ತದಲ್ಲ ಹೌದೌದು ಆ ಸಂದೇಶ ಕಳಿಸುವಾಗ ಶಬ್ದ ಬರುವುದು ಹೇಗೆ ಗೊತ್ತುಂಟ
ನಿನಗೆ ಹೊಸ್ತೇನದು ಹ. ಆ. ಅದು ಪ್ರ- ಪ್ರೇಮ ನಿವೇದನೆ ಮಾಡ್ಲಿಕ್ಕ ಎಂತದಪ್ಪ ಹೇಗೆ ಹ. ಮುಸುಕಾಕೊಂಡು ಯಾಕೆ ಅಪ್ಪ ಅಮ್ಮನಿಗೆ ಗೊತ್ತಾಗ್ತದೆ ಹೇಗೆ?
ಈ ಇವರಿಬ್ಬರದ್ದು ಒಳಗಿಂದೊಳಗೆ ಹೂಕ್ ಹೂಕ್.
ಒಳಗೆ ಮನೆಯಲ್ಲೆಲ್ಲಾದ್ರೂ ಎಪ್ಪತ್ತೈದು ಎಂಬತ್ತು ವರ್ಷದ ಹಳಿ ಅಜ್ಜಿ ಇದ್ರೆ ಅವಳಿಗೆಲ್ಲಾದ್ರೂ ಎಚ್ಚರಿಕೆ ಆದ್ರೆ ಇವರಿಬ್ಬರದೊಳಗಿಂದೊಳಗೆ ಆಗ ಅಜ್ಜಿ ಎಚ್ಚೆತ್ಕೊಂಡು ಹೇಳುದು ದೇವರೇ ಮನೆ ಮಾಡ್ಮೇಲೊಂದು ಓಡಾಡಬೇಡಿ ನಿಮ್ದೊಂದು ಹಳಿ ಹರಕೆ ಉಂಟು ಅದನ್ನ ಬರುವ ವರ್ಷ ತೀರುತ್ತೆ ಇವ್ರದ್ದೊಳಗಿಂದೊಳಗೆ ಸತ್ಯ ಇದೆಲ್ಲ ಬೇಕಾ?
ಅಲ್ಲ, ನೀ ಹೇಳುವ ಶೈಲಿ ನೋಡಿದ್ರೆ ನೀನೇ ಹಾಗೆ ಮಾಡ್ತಿದ್ದಾಗ ಉಂಟಪ್ಪ.
ನಾ ಕೆಲವು ಕಡೆ ಎಲ್ಲ ನೋಡಿದ್ದು ನಿಜವಾಗಿಯೂ ಆ ಉಪಕರಣ ಏನ್ ಹೇಳ್ತದೆ ಗೊತ್ತುಂಟ?
ನೋಡಿದ್ದೆ ನೋಡಿ ಎಂತ ಹೇಳ್ತದೆ?
ನನ್ನನ್ನ ದಿವಸ ಇಡೀ ನೀ ತಲೆ ತಗ್ಗಿಸಿಕೊಂಡು ತಿಕ್ತಾ ಇರು ಒಂದಲ್ಲ ಒಂದು ದಿವಸ ನಿನ್ನನ್ನು ಇಡೀ ಸಮಾಜದ ಅವರ ಎದುರು ತಲೆ ತಗ್ಗಿಸಿಕೊಂಡು ತಿರುಗುವಂತೆ ಮಾಡ್ತೇನಂತ ಆ ಉಪಕರಣ ಹೇಳ್ತದೆ.
ಹಾ. ನೀನು? ಅದೇ ಪುಸ್ತಕ.
ನನ್ನನ್ನ ನಿಷ್ಠೆಯಿಂದ ತಲೆ ತಗ್ಗಿಸಿಕೊಂಡು ಓದು ನಿನ್ನನ್ನು ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗುವಂತೆ ಮಾಡ್ತೇನೆನ್ನುವುದಾಗಿ ನಮ್ಮ ಪವಿತ್ರ ಗ್ರಂಥಗಳು ಹೇಳ್ತವೆ.
ಹ್ಮ್ ಹೌದು.
ಆ,
ದೇವರು ಹೇಳ್ತೇವೆ ಅಂತ ಹೇಳಿದ್ರೆ ಸಾಕಾಗುತ್ತವ ನಾವು ಓದ್ಬೇಕಾ ಬೇಡವಾ?
ಆ, ಓದ್ಬೇಕು ಓದ್ಬೇಕು.
ನಾವಂತೂ ಓದ್ತಾ ಇದ್ದೇವೆ ಹಾಗಾಗಿ ಈ ಪ್ರೇಮ ನಿವೇದನೆಗೆ ಹಾ ಆಯ್ತಾ
ಆ, ಆ. ಸುಲಭ ಉಪಾಯ ಒಂದು ಕೆಲಸ ಮಾಡುವ ನಾವು ಒಂದು ಪತ್ರ ಬರೆದು ಪ್ರೇಮ ಪತ್ರವನ್ನು ಬರೆದು ಪ್ರೇಮಳ ಕೈಗೆ ಕೊಟ್ರೆ ಆಯ್ತು.
ಹ್ಮ್ ಸರಿ. ಅದು ನಾನು ಬರೆದು ಕೊಡ್ತೇನೆ ಹಾ
ಹಾಗಂತ ನಾ ಕೊಡುವುದಿಲ್ಲ ನನಗೂ ಒಂದು ಒಳಕೈ ಉಂಟು ನೀ ಹೇಗೆ ಒಂದು ಗುರುಮಠದಲ್ಲಿ ಪ್ರೀತಿ ಮಾಡಿದ್ಯೋ ಆ, ಈಗ ನಮ್- ನಮ್ದು ಮುಂಚೆಯಿಂದ ಉಂಟು.
ನಾನು ಈಗ ಪ್ರೀತಿಸುವುದಕ್ಕೆ ಮುಂದಾದದ್ದು ಹಾ ಸರಿ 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 ಹಾ ಹಾ.
ಆ ಕುಳ್ಳಿ ಸೇವಂತಿ. ಆ ಅವಳ ಕೈಯಲ್ಲಿ ಆ ಪತ್ರ
ಓ ನೀ ಸೇವಂತಿ ಪ್ರಕರಣ ಯಾಕೆ ಎತ್ತೆತ್ತಿ ಹೇಳ್ತಾ ಇದ್ದಿ ಅಂತ ಯೋಚನೆ ಮಾಡಿದ್ದೆ ಮತ್ತೆ ಸೇವಂತಿ ವಿಷಯ ಅವ ಹೇಳಿದ್ರೆ ನಿನ್ಗೆ ಹೊಟ್ಟೆ ಉರಿತಾ ಇರ್ತದೆ ಹಾ.
ಹೌದು ಮತ್ತೆ ಹೊಟ್ಟೆ ಬರೀದಿರ್ತದ ಸೇವಂತಿ ಕೈಯಲ್ಲಿ ನೀ ಕೊಟ್ಟ ಪತ್ರವನ್ನ ಕೊಟ್ಟು ಪ್ರೇಮಳಿಗೆ ತಲುಪಿಸ್ತೇನೆ ಬಿದ್ರೊಳಗೆ ಬೀಳ್ತದಲ್ಲ ಆಯ್ತು ಮಿತ್ರ ಸರಿ.
ಹಾ. ಹೌದಾ? ಹಾ ಹಾ ಅಷ್ಟು ಮಾಡ್ತೀಯಲ್ಲ ಒಂದು ಉಪಕಾರ ಆದ.